ಬಂಗಾರಪೇಟೆ ತಾಲೂಕಿನ ಬಲಮಂದೆ ಗ್ರಾಮ ಪಂಚಾಯಿತಿಯಲ್ಲಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯ ಸುಭಾಷ್ ಚಂದ್ರಮೂರ್ತಿ ಮಾತನಾಡಿ, ವ್ಯಾಪ್ತಿಯ ಬೋಯಿನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಸೀನಪ್ಪ ಹಾಗೂ ಇತರರ ಜತೆಯಲ್ಲಿ ತಹಶೀಲ್ದಾರ್ ಶಾಮೀಲಾಗಿ ದಲಿತ ಸಮುದಾಯದ ಕಡುಬಡವರಾದ ಯಲ್ಲಮ್ಮನವರ ಸ್ವಾಧೀನದಲ್ಲಿರುವಂತಹ ಗೋಮಾಳ ಜಮೀನಿನಲ್ಲಿ ಬೆಳೆದಿರುವ ನೀಲಗಿರಿ ಮರಗಳನ್ನು ಕಟಾವು ಮಾಡಿ ಮಾರಾಟ ಮಾಡಲಾಗಿದ್ದು, ಲಂಚ ರೂಪದಲ್ಲಿ ಹಣ ಪಡೆದುಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಇದೇ ವೇಳೆ ದಲಿತರ ಜಮೀನುಗಳ ಕಡತಗಳು ಕೂಡ ಕಣ್ಮರೆಯಾಗಿವೆ ಅಂತ ದೂರಿದ್ರು. ತಹಶೀಲ್ದಾರ್ ರಶ್ಮಿ ಅಧಿಕಾರ ವಹಿಸಿಕೊಂಡಾಗಿನಿಂದ ತಾಲೂಕು ಆಡಳಿತ ಕಚೇರಿಯಲ್ಲಿರುವ ದಲಿತ ಸಮುದಾಯದ ಸ್ವಾಧೀನದಲ್ಲಿರುವ ಜಮೀನುಗಳ ಕಡತಗಳು ಕಣ್ಮರೆಯಾಗಿವೆ. ಇಂತಹ ಅಧಿಕಾರಿಯನ್ನ ಶಾಸಕರು ವರ್ಗಾವಣೆ ಮಾಡಿಸಬೇಕು ಅಂತ ಆಗ್ರಹಿಸಿದ್ರು. ವರದಿ ಸೈಫುಲ್ಲಾ, ಎಬಿ ನ್ಯೂಸ್, ಬಂಗಾರಪೇಟೆ.
ಮಾನ್ಯ ತಹಸೀಲ್ದಾರ್ ಆದಂಥ ರಶ್ಮಿ ಮೇಡಮ್ ಅವರು ರಶ್ಮಿ ಮೇಡಮ್ ಅವ್ರ ಹತ್ರ ನಾವು ಯಲ್ಲಮ್ಮ ಅನ್ನೋ ಒಬ್ಬರು ಬೋಯಿನಹಳ್ಳಿ ಗ್ರಾಮದವರು, ಅವರು ಕಟ್ಟ ಕಡೆಯ ಕಡುಬಡವರು, ಕಟ್ಟ ಕಡೆಯ ಜನ ಅವರು. ಅದು ಬಿಟ್ಟರೆ ಬೇರೆ ಜೀವನನೇ ಇಲ್ಲ. ಮೂರು ಎಕರೆ ಜಮೀನಿಗೆ ನೀಲಗಿರಿ ಆ ಕಾಲದಿಂದ ನಲವತ್ತು ವರ್ಷ, ಸುಮಾರು ನಲವತ್ತು ವರ್ಷದಿಂದ ನೀಲಗಿರಿ ಮರ ಇಟ್ಕೊಂಡು ಬಂದು ಬೆಳೆಸ್ಕೊಂಡು ಬಂದಿದ್ರೆ ಅದನ್ನು ಯಾರೋ ಕಿಡಿಗೇಡಿಗಳು ರಾತ್ರೋರಾತ್ರಿ ಕೊಯ್ಕೊಂಡು ಹೋಗ್ತಾಯಿದ್ರು. ಆ ವಿಚಾರವಾಗಿ ನಾವು ತಹಸೀಲ್ದಾರ್ ಹತ್ರ ಹೋಗಿ, ಮೇಡಮ್ ಈ ಥರ ಆಗಿದೆ, ಈ ಕಟಾವು ಬಂದಿದೆ, ಸ್ವಲ್ಪ ತಾವು ಪೊಲೀಸ್ ರಕ್ಷಣೆ ಕೊಡಿಸಿ ನಮಗೆ, ಅವರು ತುಂಬ ಬಡವರಿದ್ದಾರೆ, ಅವ್ರಿಗೆ ಅನ್ಯಾಯ ಆಗ್ತಾಯಿದೆ ಅಂತ ಹೇಳಿದಾಗ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಅವರೇ ಅವ್ರ ಜೊತೆ ಸೇರಿಕೊಂಡು ಸುಮಾರು ಆರು ಲಕ್ಷಕ್ಕೆ ಏನೋ ತೋಪನ್ನು ಕಟಾವು ಮಾಡಿಸ್ಬಿಟ್ಟು ಮೂರು ಲಕ್ಷ ದುಡ್ಡನ್ನ ಇವರು ಈಸ್ಕೊಂಡು ಆ ಕೇಸ್ ಮುಚ್ಚಾಕೋದು ಅಂತ. ಹಂಗಾದ್ರೆ ನೀವು ಒಬ್ಬ ತಾಲೂಕು ದಂಡಾಧಿಕಾರಿಯಾಗಿ ಒಬ್ಬ ದಲಿತರಿಗೆ ರಕ್ಷಣೆ ಕೊಡ್ಸೋಕ್ಕಾಗಿಲ್ಲ ಅಂತಂದರೆ ಇನ್ನು ಯಾವ ಸಂವಿಧಾನದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋಂಥ ಆತಂಕ ನಮ್ಮಲ್ಲಿ ಸೃಷ್ಟಿಯಾಗಿದೆ. ಆಮೇಲೆ ಇವರು ಬಂದ ಮೇಲೆ ದಲಿತರ ಕಾರ್ಯಗಳು, ದಲಿತರ ಕೆಲಸಗಳು, ದಲಿತರ ಕಡತಗಳು ನಾಪತ್ತೆ ಆಗಿದೆ. ದಲಿತರಿಗೆ ಯಾವುದೇ ಒಂದು ಅನುಕೂಲ ಆಗ್ತಾ ಇಲ್ಲ. ಇದನ್ನು ನಮ್ಮ ಶಾಸಕರು ಕೂಡ ಗಣನೀಯವಾಗಿ ಇದನ್ನು ಆಲೋಚನೆ ಮಾಡಿ ಒಳ್ಳೆಯ ಅಧಿಕಾರಿಗಳನ್ನು ನಮ್ಮ ತಾಲೂಕು ಆಯೋಜಿಸಿ ಮಾಡಿ ದಲಿತರಿಗೆ ಅನುಕೂಲ ಆಗೋಂಥ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿ ನನ್ನ ಒಂದು ಕಳಕಳಿ ಮನವಿ.
ಸರ್, ನೀವು ಆರೋಪ ಮಾಡಿದ್ದೀರಲ್ಲ ಮೂರು ಲಕ್ಷ ತಹಸೀಲ್ದಾರ್ ಅವ್ರು ತಗೊಂಡಿದ್ದಾರಂತ, ಅದಕ್ಕೆ ಆಧಾರ ಏನಿದೆ?
ಹಾಂ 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 ಈ ತೋಪ್ ಕಟಾವು ಮಾಡಿಕೊಂಡು ನಾವು ಬಿಫೋರ್ ತೋಪ್ ಕಟಾವು ಮಾಡೋಕ್ಕಿಂತ ಮೊದಲೇ ನಿಮಗೆ ನಾವು ಇಂಟಿಗ್ರೇಷನ್ ಮಾಡಿದಾಗ ನಾವು ನಿಮ್ಮ ಹತ್ರ ಎರಡು ಸಾರಿ ಬಂದು ಗೋಗರ್ದಾಗ ನೀವು ಯಾಕೆ ಅದ್ರ ಮೇಲೆ ಕ್ರಮ ಕೈಗೊಂಡಿಲ್ಲ? ಮತ್ತೆ ನೀವು ಈ ಥರ ಕೈಕೊಂಡೇ ಬಿಟ್ರಲ್ಲ, ನಾನು ನೋಡ್ಕೋತೀನಿ, ಯಾರು ಕಟಾವು ಮಾಡೋಕೆ ಬಿಡಲ್ಲ.